ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ರಾಯರ ಕೃಪೆಯಿಂದ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಎಲ್ಲರೂ ಚೆನ್ನಾಗಿರಬೇಕು. ರಾಯರ ದಯೆ ಎಲ್ಲರ ಮೇಲೂ ಇರಲಿ. ರಾಯರು ನಂಬೋಂಥ ದೇವ್ರುಗಳು. ನಾವು ರಾಯರನ್ನ ಪೂಜೆ ಮಾಡೋದಕ್ಕೂ ಮುಂಚೆ ರಾಯರು ನಂಬೋಂಥ ದೇವ್ರುಗಳನ್ನ ನಾವು ಸ್ಮರಣೆ ಮಾಡಬೇಕು. ರಾಯರು ನಂಬೋಂಥ ದೇವ್ರುಗಳು ಯಾವ್ದ್ಯಾವುದು ಅಂತಂದರೆ ಕೃಷ್ಣ, ರಾಮ, ಹನುಮಂತ, ವೆಂಕಟರಮಣ ಸ್ವಾಮಿ. ಇಷ್ಟು ದೇವ್ರುಗಳು ರಾಯರೇ ಸ್ವತಃ ಅವ್ರ ಕೈಯಾರೆ ಅವರು ಪೂಜೆ ಮಾಡ್ತಿದ್ದಂಥವ್ರು ಅವರು. ಅವ್ರನ್ನ ಪೂಜೆ ಮಾಡೋದಕ್ಕೆ ಮುಂಚೆ ನೀವು ಇವ್ರುಗಳ್ನ ಪೂಜೆ ಮಾಡೋದು, ಇವ್ರನ್ನ ಸ್ಮರಣೆ ಮಾಡೋದ್ರಿಂದ ರಾಯರ ಅನುಗ್ರಹ ಬೇಗ ನಮಗಾಗುತ್ತೆ. ನಮಗೆ ರಾಯರಿಗೆ ಎಷ್ಟೇ ಬಡತನ ಇರಲಿ, ಎಷ್ಟೇ ಕೊರತೆ ಇರಲಿ, ಅವರು ದೇವ್ರನ್ನ ಪೂಜೆ ಮಾಡೋದನ್ನು ಮಾತ್ರ ಬಿಡ್ತಿರಲಿಲ್ಲ ಅವರು. ಕೃಷ್ಣ ದೇವ್ರನ್ನ ಮತ್ತು ರಾಮರನ್ನ, ರಾಮರು ವನವಾಸಕ್ಕೆ ಹೋಗಿದ್ದಾಗ ಅವ್ರು ಕೂತಿದ್ದಂಥ ಕಲ್ಲನ್ನೇ ನನಗೆ ಬೃಂದಾವನ ಸ್ಥಾಪನೆ ಮಾಡಬೇಕು ಅಂತ ರಾಯರ ಒಂದು ಅಪೇಕ್ಷೆ ಆಗಿತ್ತು. ಹಾಗಾಗಿ ರಾಮರು ದೇವರು ಅಂತಂದರೆ ರಾಯರಿಗೆ ತುಂಬಾ ಇಷ್ಟ. ರಾಮರು ಅಂತಲ್ಲ, ಕೃಷ್ಣ ಆಗಿರ್ಬೋದು, ಒಂದು ಹಸು ಆಗಿರ್ಬೋದು, ಮತ್ತು ಹನುಮಂತ, ಪಂಚಮುಖಿ ಆಂಜನೇಯ ಮತ್ತು ವೆಂಕಟರಮಣ ಸ್ವಾಮಿ, ಇವ್ರನ್ನ ಜಾಸ್ತಿ ನೀವು ಸ್ಮರಣೆ ಮಾಡ್ಕೊಳ್ಳಿ. ಬೆಳಿಗ್ಗೆ ಸಾಯಂಕಾಲ ಯಾವಾಗಲೂ ಅಷ್ಟೇ ಇವ್ರುಗಳ್ನ ಒಂದು ನಾವು ಸ್ಮರಣೆ ಮಾಡೋದ್ರಿಂದ ರಾಯರ ಅನುಗ್ರಹ ಬೇಗ ಆಗುತ್ತೆ. ಏಕೆ ಅಂತಂದರೆ ಇವ್ರನ್ನೆಲ್ಲ ಪೂಜೆ ಮಾಡಿದ್ರಿಂದನೇ ರಾಯರಿಗೆ ಒಂದು ಶಕ್ತಿ ಅನ್ನೋದು ಬಂದಿದ್ದು. ಹಾಗಾಗಿ ನಾವು ಇವ್ರುಗಳ್ನು ಬಿಡಬಾರ್ದು. ನಾವು ಯಾವಾಗಲೂ ಅಷ್ಟೇ, ನೀವು ಮಲಗುವಾಗ, ಬೆಳಗ್ಗೆ ಏಳುವಾಗ ಶ್ರೀಮನ್ ನಾರಾಯಣಾಯ ನಮಃ, ಶ್ರೀಮನ್ ನಾರಾಯಣಾಯ ನಮಃ ಅಂತ ಈ ಥರ ಒಂದು ಸ್ಮರಣೆ ಮಾಡಿ, ಕೃಷ್ಣನ ಸ್ಮರಣೆ ಮಾಡಿ, ಪಂಚಮುಖಿ ಆಂಜನೇಯನ ಸ್ಮರಣೆ ಮಾಡಿ, ರಾಯರಿಗೆ ನೀವು ಪೂಜೆ ಮಾಡಿ, ನೀವು ರಾಯರನ್ನ ಭಕ್ತಿಯಿಂದ ಪೂಜೆ ಮಾಡಿ. ರಾಯರು ಎಲ್ರಿಗೂ ಅಷ್ಟೇ ಅನುಗ್ರಹ ಅನ್ನೋದು ಕೊಡ್ತಾರೆ ರಾಯರು. ರಾಯರು ಇಷ್ಟಪಡೋವಂಥ ದೇವರು ವೆಂಕಟನಾಥ. ರಾಯರಿಗೆ ಮೊದಲನೇ ಹೆಸರೇ ಬಂದ್ಬಿಟ್ಟು ವೆಂಕಟನಾಥ ಅಂತ. ಏಕೆಂದರೆ ಅವರು ಹುಟ್ಟಿದಾಗ ಅವ್ರಿಗೆ ತಂದೆ ತಾಯಿ ಇಟ್ಟಿದ್ದಂಥ ಹೆಸರು ವೆಂಕಟನಾಥ ಅಂತ. ರಾಯರು ಜಾಸ್ತಿ ದೇವ್ರುಗಳನ್ನ ಪೂಜೆ ಮಾಡ್ತಿದ್ದಂಥವ್ರು. 330 ಕೋಟಿ ದೇವರುಗಳ ಆಶೀರ್ವಾದದಿಂದ ರಾಯರಿಗೆ ಒಂದು ಶಕ್ತಿ ಅನ್ನೋದು ಬಂದಿತ್ತು. ಹಾಗಾಗಿ ನಾವು ಇವ್ರುಗಳ್ನು ಅಷ್ಟೇ, ನಾವು ಯಾವಾಗಲೂ ಒಂದು ಸ್ಮರಣೆ ಅನ್ನೋದು ಮಾಡ್ತಾ ಬಂದರೆ ರಾಯರ ಒಂದು ಅನುಗ್ರಹ ನಮಗಾಗುತ್ತೆ. ಗುರುವಾರ ಆದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲಿ ರಾಯರನ್ನ ಪೂಜೆ ಮಾಡಿ, ರಾಯರನ್ನ ಸ್ಮರಣೆ ಮಾಡಿ, ಆದಷ್ಟು ರಾಯರ ಮಠಕ್ಕೆ ಹೋಗಿದ್ದು ಬನ್ನಿ. ನಿಮ್ಗೆ ಸಾಧ್ಯವಾದಷ್ಟು ರಾಯರ ಮಠಕ್ಕೆ ಹೋಗಿ ಬನ್ನಿ. ನಿಮ್ಮ ಕಷ್ಟ ಸುಖ ಎಲ್ಲನೂ ಅಷ್ಟೇ ರಾಯರ ಹತ್ರ ಹೇಳ್ಕೊಳ್ಳಿ. ನೀವು ಬೇರೆ ಜನಗಳ ಹತ್ರ ಹೇಳ್ಕೊಳ್ಳೋದ್ರಿಂದ ಏನೂ ಪ್ರಯೋಜನ ಇಲ್ಲ. ಏಕೆ ಅಂತಂದರೆ ಇವಾಗ ಕೇಳ್ತಾರೆ, ನೀವು ವಾಪಸ್ಸು ನೀವು ತಿರುಗಿ ನಿಮ್ಮ ಮನೆಗೆ ಬಂದಾಗ ಅವರು ಆಡ್ಕೊಂಡು ನಗ್ತಾರೆ, ಅಯ್ಯೋ ಅವ್ರ ಮನೆ ಕಷ್ಟ ಹಾಗಂತೆ ಹೀಗಂತೆ ಅಂತ. ಸುಮ್ಮನೆ ನೀವು ಅವ್ರಿವ್ರ ಕೈಲಿ ಹೇಳ್ಕೊಳ್ಳೋದಕ್ಕಿಂತ ದೇವ್ರ ಹತ್ರ ಹೇಳ್ಕೊಳ್ಳಿ, ದೇವ್ರ ಮುಂದೆ ಕೂತ್ಕೊಳ್ಳಿ. ನಿಮಗೆ ನೀವು ಅಲ್ಲಿ ಇಲ್ಲಿ ಕಾಲು ಗಂಟೆ, ಅರ್ಧ ಗಂಟೆ, 1 ಅವರ್ ಟೈಮ್ ಕೊಡೋದಕ್ಕಿಂತ ದೇವ್ರನ್ನ ಪ್ರಾರ್ಥನೆ ಮಾಡಿ. ಕೈಕಾಲು ಮುಖ ತೊಳ್ಕೊಂಡು ದೇವ್ರ ಮುಂದೆ ಕೂತ್ಕೊಂಡು ಕಣ್ಣು ಮುಚ್ಚಿ ನೀವು ಪ್ರಾರ್ಥನೆ ಮಾಡಿ. ನಮ್ಮ ಕಷ್ಟ ಎಲ್ಲ ದೂರ ಮಾಡಿ ದೇವರೇ, ನಮ್ಮ ಕಷ್ಟಗಳನ್ನೆಲ್ಲ ಮಂಜಿನಂತೆ ಕರಗಿಸಿ ಭಗವಂತ ಅಂತ ದೇವ್ರನ್ನ ಕೇಳ್ಕೊಳ್ಳಿ. ಭಕ್ತಿಯಿಂದ ದೇವ್ರನ್ನ ಪೂಜೆ ಮಾಡಿ, ಖಂಡಿತ ದೇವರು ದಾರಿ ಬಿಡ್ತಾರೆ. ನಾವು ಜನದ ಹತ್ರ ಹೇಳ್ಕೊಂಡ್ರೆ ಏನೂ ಪ್ರಯೋಜನ ಇಲ್ಲ. ಅವ್ರು ಏನು ಇವಾಗ ಕೇಳ್ತಾರೆ, ನಾಳೆ ಆಡ್ಕೋತಾರೆ. ಹಾಗಾಗಿ ದೇವ್ರ ಹತ್ರ ಹೇಳ್ಕೊಂಡ್ರೆ ನಮ್ಮ ಕಷ್ಟ ಅನ್ನೋದನ್ನು ಅಷ್ಟೇ ಬೇಗ ನಮ್ಮ ಕಷ್ಟ ದೂರ ಮಾಡ್ತಾರೆ. ಏಕೆಂದರೆ ಇದು ನನ್ನ ಅನುಭವದ ಮಾತಿದು. ದೇವ್ರನ್ನ ನಾವು ಎಷ್ಟು ನಂಬುತ್ತೀವೋ ಅಷ್ಟು ನಮ್ಮನ್ನು ಕಷ್ಟಗಾಲದಲ್ಲಿ ಕೈ ಹಿಡೀತಾರೆ ಅವರು. ನೀವು ಮೋಸ್ಟ್ಲಿ ಗೊತ್ತಿರ್ಬೋದು, ಜನಗಳು ನಮ್ಮ ಕಷ್ಟಕ್ಕೆ ಆಗ್ತಾರೆ ಅಂತಂದರೆ ಹೌದು, ಜನ ನಂಬಿದರೆ ಮೋಸ ಮಾಡ್ತಾರೆ. ಆದರೆ ಜನ ನಂಬಿದ್ರೂ ಒಳ್ಳೆಯದನ್ನು ಮಾಡ್ತಾರೆ. ಏಕೆಂದರೆ ಜನದ ರೂಪದಲ್ಲಿ ಬರೋದೇ ದೇವ್ರುಗಳು. ನಮ್ಮ ಕಷ್ಟಕ್ಕೆ ಯಾರು ಆಗ್ತಾರೆ ನೋಡಿ, ಅವರೇ ದೇವ್ರ ರೂಪದಲ್ಲಿ ಬರೋ ಅಂಥವ್ರು ಅವರು. ನೀವು ಜಾಸ್ತಿ ನೀವು ದೇವ್ರಿಗೆ ಅಂತಲೇ ನಿಮ್ಮ ಟೈಮನ್ನ ಮೀಸಲಾಗಿಡಿ. ನೀವು ಆದಷ್ಟು ಗುರುವಾರ ಗುರುವಾರ ರಾಯರಿಗೆ ಪೂಜೆ ಮಾಡಿ, ದೇವ್ರ ಪೂಜೆ ಮಾಡಿ. ರಾಯರು ಅಂತಲ್ಲ, ಎಲ್ಲ ದೇವ್ರುಗಳ್ನೂ ನೀವು ಪೂಜೆ ಮಾಡಿ. ನೀವು ಈ ಥರ ಪೂಜೆ ಮಾಡ್ತಾ ಬನ್ನಿ. ನೀವು ನೋಡಿ, ನಿಮ್ಮ ಮನೆಯಲ್ಲಿ ಇರೋವಂಥ ಆರ್ಥಿಕ ಸಮಸ್ಯೆ ಆಗಿರ್ಬೋದು, ಒಂದು ಬಡತನ ಆಗಿರ್ಬೋದು, ಒಂದು ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಇಲ್ಲ ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಒಂದು ಕುಂದು ಕೊರತೆ ಆಗಿರ್ಬೋದು, ಎಲ್ಲದರಲ್ಲೂ ಅಷ್ಟೇ ರಾಯರ ಮೇಲೆ ಹಾಕ್ಬಿಡಿ. ನೀವು ಎಲ್ಲನೂ ರಾಯರ ಮೇಲೆ ಹಾಕ್ಬಿಟ್ಟು, ರಾಯರೇ ನನ್ನ ಕಷ್ಟ ಎಲ್ಲ ನಿಮ್ಮ ಮೇಲೆ ಹಾಕಿದ್ದೀನಿ ಭಗವಂತ, ನನ್ನ ಕಷ್ಟ ಎಲ್ಲ ದೂರ ಮಾಡಿ ಅಂತ ನೀವು ಕಣ್ಣು ಮುಚ್ಚಿ ದೇವ್ರನ್ನ ಕೇಳ್ಕೊಳ್ಳಿ. ನೀವು ಏನೇಂತಕೋ ಖರ್ಚು ಮಾಡ್ತೀರ, ಎಲ್ಲೆಲ್ಲೋ ಸುಮ್ಮನೆ 500 1000, ಈಗ ಒಂತ ಹೋದ್ಮೇಲೆ 500 1000 ಅಂತ ಖರ್ಚು ಮಾಡ್ತೀರ. ಅದೇ ದುಡ್ಡನ್ನ ನೀವು ಒಂದು 350 ರೂಪಾಯಿ ಖರ್ಚು ಮಾಡಿದ್ರೆ ಅರ್ಧ ಕೆಜಿ ತುಪ್ಪ ಕೊಡ್ತಾರೆ. ತುಪ್ಪ ತಂದು ಗುರುವಾರ ರಾಯರಿಗೆ ತುಪ್ಪದ ದೀಪ ಹಚ್ಚಿ.
ಡೈಲಿ ತುಪ್ಪದ ದೀಪ ಹಚ್ಚು ಅಂತ ರಾಯರು ಕೇಳೋದಿಲ್ಲ.
ವಾರಕ್ಕೊಂದು ದಿವಸ ಗುರುವಾರ ತುಪ್ಪದ ದೀಪ ಹಚ್ಚಿ, ತುಪ್ಪದ ಬತ್ತಿ ಬೆಳಗಿ ನೀವು ರಾಯರಿಗೆ. ಆದಷ್ಟು ರಾಯರ ಮಠಕ್ಕೆ ಹೋಗಿದ್ದು ಬನ್ನಿ. ರಾಯರ ಮಠದಲ್ಲಿ ಕೊಡೋಂಥ ಮಂತ್ರಾಕ್ಷತೆನ ನೀವು ತೊಗೊಂಡು ಬಂದು ನೀವು ಕೆಲಸ ಮಾಡೋ ಅಂಥ ಜಾಗದಲ್ಲಿ ಇಟ್ಕೊಳ್ಳಿ. ಮತ್ತು ನಿಮ್ಮ ತಲೆಬಾಗ್ಲಿಗೆ ಕಟ್ಟಿ ಅದನ್ನು ನೀವು ಒಂದೆರಡು ಕಾಳು ಬಾಯಿಗೆ ಹಾಕ್ಕೊಳ್ಳಿ.
ಎರಡು ಕಾಳು ಮಂತ್ರಾಕ್ಷತೆನ ನಿಮ್ಮ ತಲೆ ಮೇಲ್ಗಡೆ ಇಟ್ಕೊಳ್ಳಿ. ಇಟ್ಕೊಂಡು ನೀವು ಹೊರಗಡೆ ಹೋಗಿ ನೀವು ದೇವರ ಅನುಗ್ರಹ ಅನ್ನೋದು ಯಾವ ಥರ ಆಗುತ್ತೆ. ನೀವೊಂದು ಕೆಲಸ ಕಾರ್ಯಕ್ಕೆ ಹೋದಾಗಲೂ ಅಷ್ಟೇ ತುಂಬ ಒಳ್ಳೆಯದಾಗುತ್ತೆ. ನೀವು ಮನೆಯಿಂದ ಏನೇ ಕೆಲಸಕ್ಕೆ ಹೊರಗಡೆ ಹೊರಡಬೇಕಾದ್ರೂ ದೇವ್ರನ್ನ ಸ್ಮರಣೆ ಮಾಡ್ಕೊಂಡೋಗಿ, ಅಪ್ಪ ನಾನು ಇವತ್ತಿಂಥ ಕೆಲ್ಸಕ್ಕೆ ಹೋಗ್ತಾಯಿದ್ದೀನಿ, ನನಗೆ ಒಳ್ಳೇದಾಗಬೇಕು, ನಾನು ಹೋಗಿ ನನಗೆ ಆ ಕೆಲಸ ಸಕ್ಸಸ್ ಆಗಿ ನನ್ನ ಮನೆಗೆ ಬರೋ ತನಕ ನೀವು ನನ್ನ ಜೊತೆಯಲ್ಲಿರಬೇಕು ತಂದೆ ಅಂತ ರಾಯರನ್ನ ಪ್ರಾರ್ಥನೆ ಮಾಡಿ. ನೀವು
ಶ್ರದ್ಧೆ ಭಕ್ತಿ ಮಡಿಯಿಂದ ರಾಯರನ್ನ ಪೂಜೆ ಮಾಡಿ.
ಆಮೇಲೆ ನೋಡಿ.
ನೋಡ್ತಾರೆ ಇವರು ಯಾವ ರೀತಿ ನನಗೆ ಪೂಜೆ ಮಾಡ್ತಿದ್ದಾರೆ. ಮಡಿ ಮೈಲಿಗೆ ಅನ್ನೋದು ರಾಯರಿಗೆ ತುಂಬ ಇಂಪಾರ್ಟೆಂಟು. ಎಲ್ಲ ದೇವ್ರುಗಳಿಗಿಂತ ರಾಯರಿಗೆ ಮಡಿ ಅಂತಂದರೆ ತುಂಬ ಇಂಪಾರ್ಟೆಂಟು. ಏಕೆಂತಂದರೆ ನೀವು ರಾಯರ ಪೂಜೆ ಮಾಡಿದ್ದೀರ ಬೆಳಗ್ಗೆ, ಗುರುವಾರ ಬೆಳಗ್ಗೆ ಅಂತಂದರೆ ಹಾಸಿಗೆ ಮೇಲೆ ಕೂತ್ಕೊಳ್ಳೋದಿಕ್ಕೆ ಹೋಗಬೇಡಿ. ನೀವು ಹೊರ್ಗಡೆ ಕೆಲ್ಸಕ್ಕೆ ಹೋಗ್ತಾ ಇದ್ದೀರಾ ಅಂತಂದರೆ ನೀವು ಸಂಜೆ ಬಂದು ಹಾಗೇ ದೀಪ ಹಚ್ಚೋದಿಕ್ಕೆ ಹೋಗಬೇಡಿ. ಏಕೆಂದರೆ ನಾವು ಹೊರ್ಗಡೆ ಬಸ್ಸಲ್ಲೆಲ್ಲ ಹೋಗ್ಬೇಕಾಗುತ್ತೆ, ಅಲ್ಲಿ ಅಂಟು ಮುಂಟಾದವ್ರು ಇರ್ತಾರೆ, ಮತ್ತು ಒಂದು ಸಾವಿಗೋಗಿ ಬರ್ತಾ ಇರ್ತಾರೆ ಬಸ್ಸಲ್ಲಿ. ಅಂಥವ್ರನ್ನೆಲ್ಲ ನೀವು ಮುಟ್ಕೊಂಡು ಸಂಜೆ ಹಾಗೆ ಬಂದು ದೀಪ ಹಚ್ಚೋದಿಕ್ಕೆ ಹೋಗಬೇಡಿ. ಇಲ್ಲಪ್ಪ, ನಾವು ಯಾರನ್ನೂ ಏನು ಮುಟ್ಸ್ಕೊಳಕ್ಕೆ ಹೋಗಲ್ಲ, ನಾವು ಸಪ್ರೇಟು ಗಾಡೀಲಿ ಹೋಗ್ತೀವಿ, ಕೆಲಸ ಮಾಡ್ತವಳು ಅಷ್ಟೇ, ಯಾರನ್ನೂ ಮುಟ್ಕೊಳ್ಳೋದಿಕ್ಕೆ ಹೋಗೋದಿಲ್ಲ ಅಂತಂದರೆ ಪರವಾಗಿಲ್ಲ. ನೀವು ಒಳಗಡೆ ಬರಬೇಕಾದ್ರೆ ಗಂಜಲ ಹಾಕ್ಕೊಳ್ಳಿ, ತಲೆ ಮೇಲೆ ಗಂಜಲ ಹಾಕ್ಕೊಂಡು ಕೈಕಾಲು ಮುಖ ತೊಳ್ಕೊಂಡು ಸಂಜೆ ದೀಪ ಹಚ್ಚಿ. ಇಲ್ಲ ನಾವು ಜನನೆಲ್ಲ ಮುಟ್ಸ್ಕೊಂಡು ನಾವು ಕೆಲಸ ಮಾಡ್ತೀವಿ, ಹೊರ್ಗಡೆ ಹೋಗ್ಬೇಕಾದ್ರೆ ಈಗೊಂದು ಬಸ್ಸಲ್ಲೇ ಹೋಗ್ತಾ ಇರ್ತೀವಿ ಕೆಲಸಕ್ಕೆ, ಅಲ್ಲಿ ಜನನೆಲ್ಲ ಮುಟ್ಸ್ಕೊಳ್ಳೇಬೇಕಾಗುತ್ತೆ. ಅವರು ಯಾವ ಸ್ಥಿತೀಲಿ ಇರ್ತಾರೆ ಅನ್ನೋದು ಗೊತ್ತಾಗೋದಿಲ್ಲ. ಏಕೆಂತಂದರೆ ಹೆಣ್ಮಕ್ಳು ತಿಂಗಳು ಮಂತ್ಲಿ ಪ್ರಾಬ್ಲಮ್ ಅಂತ ಇದ್ದೇ ಇರುತ್ತೆ, ಅಂಥವ್ರು ಸಹ ಕೆಲ್ಸಕ್ಕೆ ಹೋಗ್ತಿರ್ತಾರೆ. ಅಂಥವ್ರನ್ನೆಲ್ಲ ಮುಟ್ಕೊಂಡು ನೀವು ರಾಯರಿಗೆ ಬಂದು ಹಾಗೇ ಸಂಜೆ ಪೂಜೆ ಮಾಡೋದಕ್ಕೆ ಹೋಗಬೇಡಿ. ನೀವು ಬೆಳಗ್ಗೆ ಪೂಜೆ ಸ್ನಾನ ಮಡಿ ಮಾಡಿ ಪೂಜೆ ಮಾಡ್ತಾ ಹೋಗ್ತೀರ ನೀವು, ಅಷ್ಟೇ ಸಾಕು. ತಿರ್ಗಾ ಸಂಜೆ ಬಂದು ಏನೂ ನೀವು ಪೂಜೆ ಮಾಡೋ ಅವಶ್ಯಕತೆ ಇಲ್ಲ. ಯಾಕೆಂದರೆ ದೇವರೆಲ್ಲನೂ ಸಹ ನೋಡ್ತಾರೆ. ಬರೀ ನನಗೆ ಪೂಜೆ ಮಾಡಿಕೊಂಡು ನೀನು ಮನೆಯಲ್ಲೇ ಇರು ಅಂತ ದೇವ್ರು ಕೇಳೋದಿಲ್ಲ. ಪ್ರಯತ್ನ ಪಡಲೇಬೇಕು, ಕೆಲಸ ನಾವು ಮಾಡಲೇಬೇಕು, ಕೆಲಸ ಮಾಡಬೇಕು. ಪ್ರಯತ್ನ ನಮ್ಮದಾಗಿದ್ದರೆ ಫಲ ಭಗವಂತಂದು. ನಾವು ಕಷ್ಟಪಟ್ಟಷ್ಟು ಸುಖ ಅನ್ನೋದು ನಮಗಿದ್ದೇ ಇರುತ್ತೆ. ಹಾಗಂದ್ಬಿಟ್ಟು ನಾವು ಯಾರನ್ನೂ ಮುಟ್ಸ್ಕೊಳ್ಳೋದಿಲ್ಲ, ಬೆಳಗ್ಗೆ ಸಂಜೆ ಪೂಜೆ ಮಾಡಬೇಕು ಅಂತ ಮನೇಲೂ ಇರೋಕ್ಕಾಗೋದಿಲ್ಲ. ಏಕೆ ಅಂತಂದರೆ ಜೀವನ ನಡಿಲೇಬೇಕಲ್ವ. ನಮ್ಮ ಕೆಲಸ ನಾವು ಮಾಡ್ತಾ ಹೋಗಬೇಕು. ನಮ್ಮ ಒಳ್ಳೆ ಮನಸ್ಸಿನಿಂದ, ಭಕ್ತಿಯಿಂದ, ಶ್ರದ್ಧೆಯಿಂದ, ಆದಷ್ಟು ಮಡಿಯಿಂದ ನೀವು ರಾಯರ ಪೂಜೆ ಮಾಡಿ. ಏಕೆ ಅಂತಂದರೆ ರಾಯರು ಯತಿಗಳು, ಅವರು ಸಂಸಾರನೇ ಚಿಕ್ಕ ವಯಸ್ಸಿಗೆ ಸಂಸಾರನೇ ಬಿಟ್ಟು ಅವರು ಸನ್ಯಾಸತ್ವ ತಗೊಂಡಂಥವ್ರು. ಅವರು ಒಂದು ಶಕ್ತಿಗೋಸ್ಕರ 330 ಕೋಟಿ ದೇವರುಗಳ ಆಶೀರ್ವಾದದಿಂದ ಅವರು ಸನ್ಯಾಸತ್ವ ತಗೊಂಡಂಥವ್ರು. ಅವ್ರಿಗೆ ಆದಷ್ಟು ಮಡಿ ಮೈಲಿಗೆ ಅನ್ನೋದು ತುಂಬಾ ಇಂಪಾರ್ಟೆಂಟು. ಎಲ್ಲ ದೇವ್ರುಗಳಿಗಿಂತ ರಾಯರಿಗೆ ಮಡಿ ಅನ್ನೋದು ಅವರು ಜಾಸ್ತಿ ಕೇಳ್ತಾರೆ. ಎಲ್ಲ ದೇವ್ರುಗಳ ಥರ ಉಂಡಿಗೆ ನನಗೆ ದುಡ್ಡು ಹಾಕಿ, ನನಗೆ ಒಂದು ಕಿರೀಟ ಮಾಡಿಸ್ಕೊಡಿ, ನನಗೆ ಒಂದು ಒಳ್ಳೇದನ್ನು ಮಾಡಿ, ಅದು ಹಾಕಿ ಇದು ಹಾಕಿ ಅಂತ ರಾಯರು ಕೇಳೋದಿಲ್ಲ. ಅವ್ರೇನು ಕೇಳೋದು? ಭಕ್ತಿಯಿಂದ ಪೂಜೆ ಮಾಡಿ, ನನ್ನ ಒಳ್ಳೆ ಮನಸ್ಸಿನಿಂದ ಪೂಜೆ ಮಾಡಿ. ಅವ್ರು ಕೇಳೋದೇನು? ತುಪ್ಪದ ದೀಪ.
ಆ ತುಪ್ಪದ ದೀಪ ಹಚ್ಚಿದ್ರೆ ಅಷ್ಟು ಅನುಗ್ರಹ ಅನ್ನೋದು ಕೊಡ್ತಾರೆ. ನಾವು ರಾಯರಿಗೆ 10 ಪೈಸದ ಮಾಡಿದ್ರೆ ಅವರು 10 ರೂಪಾಯಿ ಅನ್ನೋಷ್ಟು ನಮಗೆ ಲಾಭ ಕೊಡ್ತಾರೆ ರಾಯರು. ಆದಷ್ಟು ಮಡಿಯಿಂದ ಮಾಡಿ. ಗುರುವಾರ ನಾನ್ ವೆಜ್ ಎಲ್ಲ ತಿನ್ನೋದಕ್ಕೆ ಹೋಗಬೇಡಿ. ಆದಷ್ಟು ನೀವು ರಾಯರ ಮಠಕ್ಕೆ ಹೋಗಿದ್ದು ಬನ್ನಿ. ಆದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿ. ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋದ್ರಿಂದ ದೇವರ ಅನುಗ್ರಹ ಅನ್ನೋದು ಅಷ್ಟು ಆಗುತ್ತೆ. ಏಕೆಂದರೆ ಇದು ನನ್ನ ಅನುಭವದ ಮಾತಿದು. ರಾಯರು ಎಲ್ರಿಗೂ ಒಳ್ಳೇದು ಮಾಡಲಿ.